ಅಂಬೇಡ್ಕರ್ ಭವನ ನಿರ್ಮಾಣದ ಕನಸಿಗೆ ಜೀವ ತುಂಬಿದ ಶಾಸಕ ಎನ್ವೈ ಗೋಪಾಲಕೃಷ್ಣ. ಮೊಳಕಾಲ್ಮೂರು ಪಟ್ಟಣದ ಹೊರವಲಯದಲ್ಲಿರುವಂತಹ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಮೀಸಲಿಟ್ಟ ಜಾಗದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎನ್ವೈ ಗೋಪಾಲಕೃಷ್ಣರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ, ಜೊತೆಗೆ ಭವನ ನಿರ್ಮಾಣಕ್ಕೆ ಎರಡು ಕೋಟಿ ಅನುದಾನವನ್ನು ಘೋಷಿಸುವ ಮೂಲಕ ಮಾದಿಗ ಒಂದು ಮಹಾಸಭಾದ ದಶಕಗಳ ಕನಸಿಗೆ ಜೀವ ತುಂಬಿದ್ದಾರೆ. ಶಾಸಕರ ಅವಧಿ ಮುಗಿಯುವುದರ ಒಳಗಾಗಿ ಭವನ ನಿರ್ಮಾಣ ಕಾಮಗಾರಿ ಪೂರ್ಣಗೊಳ್ಳಬೇಕು ಅಂತ ಸಮುದಾಯದ ಮುಖಂಡರು ಶಾಸಕರಿಗೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ತಾಲೂಕಿನ ಮಾದಿಗ ಮಹಾಸಭಾದ ಮುಖಂಡರು, ಯುವಕರು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ತಾಲೂಕಿನ ಸರ್ವ ಪಕ್ಷದ ಮುಖಂಡರು ಹಾಜರಿದ್ದರು.
ಜೊತೆಗೆ ನಮ್ಮ ಜೊತೆಗೆ ಇವತ್ತು ನಿಂತ್ಕೊಂಡು ಇದನ್ನ ಪ್ರಯೋಜನ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಪತ್ರಕರ್ತರು ಕೇಳೋದಿಷ್ಟೇ, ನಾನು ಹುಟ್ಟಿರ್ಬೋದು, ನಾಳೆ ಸಾಯ್ಬೋದು. ಯಾವನಲ್ಲಿ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥದ್ದು ಒಂದು ಗಿಡ ಆಗಲಿ ಮರ ಆಗಲಿ ಒಬ್ಬ ಜೀವ, ಯಾವುದೇ ಜೀವ ಆಗಿರಲಿ ಕೂಡ ಬಹಳ ದಿವಸ ಜೀವನ ಮಾಡ್ತಕ್ಕಂಥದ್ದೇ. ನಾನು ಯಾವತ್ತೂ ಒಂದು ದಿವಸ ಸಾಯ್ಬೇಕು. ಸಾಯಕ್ಕಿಂತ ಮುಂಚಿತವಾಗಿ ನಾವೇನಾದ್ರೂ ಒಂದು ಪವಿತ್ರವಾಗಿರ್ತಕ್ಕಂಥ ಕೆಲಸ, ಆಮೇಲೆ ಹತ್ತು ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ, ಇವತ್ತಲ್ಲದ್ರೆ ಯಾವತ್ತೂ ಒಂದು ದಿವಸ ಅದನ್ನ ನೋಡ್ತಕ್ಕಂಥ ಕೆಲಸಗಳೇನಾಗಿದ್ದಾರೆ. ಉದಾಹರಣೆಗೆ ಹೇಳ್ತೀನಿ, ಈಗ ಕೂಡ್ಲಿಗಿಯಲ್ಲಿ ಅಪ್ಪ.
ಕ್ರಾಂತಿಗೀತೆಯನ್ನ ಸಹೋದರ ಲೋಕೇಶ್ ಪಲ್ಲವಿ ಅವರು ಕ್ರಾಂತಿಗೀತೆ ನೆರವೇರಿಸಿಕೊಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಅತ್ಯಂತ ಪ್ರೀತಿಯಿಂದ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಚೆಲ್ಲಿದರು ಮಲ್ಲಿಗೆಯ ಗೋಪಾಲ್ ಕೃಷ್ಣವರ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ.